ಟೈಮ್ ಈ ತರ ಒಂದು ಸ್ಟೇಜಿಗೆ ನನ್ನ ಮಗಳು ಕೂಡ ಬಂದಿದ್ದಾರೆ. ಲೈವ್ ನೋಡ್ತಾ ಇದ್ರು ಮನೇಲಿ ಕುತ್ಕೊಂಡು, ಇಲ್ಲ ನಾನು ಕಣ್ಣಾರೆ ನೋಡ್ಬೇಕು ಅಂತ ಬಂದ್ರು. ಜೊತೆಗೆ ನನ್ನ ಮಗ ಕೂಡ ಬಂದಿದ್ದಾನೆ. ಇದಕ್ಕಿಂತ ಬೆಟರ್ ದೃಶ್ಯ ಯಾವ್ದಾದ್ರು ಇದೆಯಾ ನಿನಗೆ? ಮೂವತ್ತು ವರ್ಷ ತಗೊಂಡಿದ್ದೀನಿ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು, ಮೂವತ್ತು ವರ್ಷ. ಹಾಗೆ ಹೀಗೆ ಮಾತುಗಳಿಗೆ ಯಾವುದೋ ವಿಚಾರಕ್ಕೆ ಕಳ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಇದು. ಈ ಪ್ರಪಂಚದಲ್ಲಿ ಪ್ರೀತಿಕಿನ್ನ ದೊಡ್ಡದು ಯಾವುದೂ ಇಲ್ಲ. ಆ ಪ್ರೀತಿ ನನಗೆ ಸಿಕ್ಕಾ ಸಿಕ್ಕಾ ಸಿಕ್ಕಾಪಟ್ಟೆ ಕೊಟ್ಟಿದ್ದೀರಿ ಎಲ್ಲರೂ. ಟೈಮ್ ಈ ತರ ಒಂದು ಸ್ಟೇಜಿಗೆ ನನ್ನ ಮಗಳು ಕೂಡ ಬಂದಿದ್ದಾರೆ. ಲೈವ್ ನೋಡ್ತಾ ಇದ್ರು ಮನೇಲಿ ಕುತ್ಕೊಂಡು, ಇಲ್ಲ ನಾನು ಕಣ್ಣಾರೆ ನೋಡ್ಬೇಕು ಅಂತ ಬಂದ್ರು. ಜೊತೆಗೆ ನನ್ನ ಮಗ ಕೂಡ ಬಂದಿದ್ದಾನೆ. ಇದಕ್ಕಿಂತ ಬೆಟರ್ ದೃಶ್ಯ ಯಾವ್ದಾದ್ರು ಇದೆಯಾ ನಿನಗೆ? ಮೂವತ್ತು ವರ್ಷ ತಗೊಂಡಿದ್ದೀನಿ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು, ಮೂವತ್ತು ವರ್ಷ. ಹಾಗೆ ಹೀಗೆ ಮಾತುಗಳಿಗೆ ಯಾವುದೋ ವಿಚಾರಕ್ಕೆ ಕಳ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಇದು. ಈ ಪ್ರಪಂಚದಲ್ಲಿ ಪ್ರೀತಿಕಿನ್ನ ದೊಡ್ಡದು ಯಾವುದೂ ಇಲ್ಲ. ಆ ಪ್ರೀತಿ ನನಗೆ ಸಿಕ್ಕಾ ಸಿಕ್ಕಾ ಸಿಕ್ಕಾಪಟ್ಟೆ ಕೊಟ್ಟಿದ್ದೀರಿ ಎಲ್ಲರೂ.